ಯಾಕೆ ಈಗ ಜಯಂತ್ ಯಾಕೆ ಬಂದ? ಈಗ ನೋಡಿ, ಜಯಂತ್ ಹೇಳಿರುವ ರೀತಿಯಾದಂತ ಒಂದಿಷ್ಟು ತನಿಖೆಯನ್ನ ಮಾಡೋದಕ್ಕೆ ಪೊಲೀಸ್ ಅಧಿಕಾರಿಗಳು ಸಿದ್ಧತೆಯನ್ನ ಮಾಡ್ಕೊಂಡಂತ ಸಂದರ್ಭದಲ್ಲಿ, ಆ ಸ್ಪಾಟ್ ನಲ್ಲಿ ಸಿಕ್ಕಂತ ಸಂದರ್ಭದಲ್ಲಿ ಹೌದು ಬಾಲಕಿದು ಸಿಕ್ತರು, ಬಾಲಕಿದು ಏನಾದರೂ ಅಸ್ಥಿ ಪಂಜರ ಸಿಕ್ಕರೆ ಹೌದು ನಿಜಕ್ಕೂ ಕೂಡ ಹೌದಪ್ಪ ಸಿಕ್ಕಿದೆ, ಇದರ ಬಗ್ಗೆ ಒಂದಿಷ್ಟು ತನಿಖೆಯನ್ನ ಮಾಡ್ತೀವಿ, ಇದೆಲ್ಲವೂ ಕೂಡ ಆಗುತ್ತೆ. ಏನಾದರೂ ನಲವತ್ತೈದು ವರ್ಷದ ಮಹಿಳೆ ಶವ ಸಿಕ್ಕರೆ ಏನಾಗಬಹುದು, ಏನೆಲ್ಲ ಬೆಳವಣಿಗೆ ಆಗಬಹುದು, ಯಾವ ರೀತಿಯಾಗಿ ಇವರ ಮೇಲೆ ಕಾನೂನು ಕ್ರಮವನ್ನು ಕೈಗೊಳ್ಳಬಹುದು? ಯಾಕಂದ್ರೆ ದೂರುದಾರರು ಇಬ್ಬರು ಕೂಡ ಹೇಳ್ತಾ ಇರುವಂತ ಈ ಸ್ಪಾಟ್ಗಳ ಬಗ್ಗೆ ಕೊಟ್ಟಿರುವಂತ ಮಾಹಿತಿಗಳ ಬಗ್ಗೆ ಎಲ್ಲವೂ ಕೂಡ ಸರಿ ಇದೆಯಾ, ತನಿಖೆ ಆಗ್ತಾ ಇದೆಯಾ, ಸರಿಯಾದಂಥ ಹಾದಿಯಲ್ಲಿ ತನಿಖೆ ನಡೀತಾ ಇದೆಯಾ, ಅಥವಾ ಈ ದೂರುದಾರರು ಸ್ಪಾಟ್ ಹೇಳಿರುವಂಥ ಸ್ಪಾಟ್ನಲ್ಲೂ ಒಂದಿಷ್ಟು ಕರೆಕ್ಟಾಗಿ ನಡೀತಾ ಇದೆಯಾ? ಈ ರೀತಿಯಾದಂಥ ಪ್ರಶ್ನೆಗಳು ಸಹಜವಾಗಿ ನಮಗೆಲ್ರಿಗೂ ಕೂಡ ಹುಡ್ತಾ ಇದೆ. ಸೊ ಹಾಗಾಗಿ ಏನೆಲ್ಲ ಬೆಳವಣಿಗೆ ಆಗಬಹುದು, ಏನೆಲ್ಲ ಕತೆ ಅನ್ನೋದ್ರ ಬಗ್ಗೆಯೂ ಕೂಡ ಈಗಾಗಲೇ ಹದಿನಾಲ್ಕನೇ ಸ್ಪಾಟ್ನಲ್ಲಿ ನೂರ ನಲವತ್ತು ಮೂಳೆಗಳು ಒಂದ್ ಕಡೆ ಸಿಕ್ಕಿರುವಂಥದ್ದು, ಅದ್ರ ಬಗ್ಗೆಯೂ ಕೂಡ ಒಂದಿಷ್ಟು ಸಾಕಷ್ಟು ಚರ್ಚೆ ನಡೀತಾ ಇದೆ. ಆ ಭಾಗದಲ್ಲಿ ಆಗಿರ್ಬೋದು, ಆ ಜನರಲ್ಲಿ ಆಗಿರ್ಬೋದು, ಎಸ್ ಐ ಟಿ ಅಧಿಕಾರಿಗಳು ಮುಂದಿನ ಕ್ರಮ ಏನು ಕೈಗೊಳ್ತಾರ್ರಿ? ಸುಮ್ ಸುಮ್ಮನೆ ಸುಖ ಸುಮ್ಮನೆ ಏನೇನೋ ಅಲ್ಲಿ ಮಾಡೋಕೆ ಆಗೋದಿಲ್ಲ. ಯಾಕಂದ್ರೆ ತನಿಖೆಯನ್ನ ಮಾಡಬೇಕಾಗುತ್ತೆ, ನಿಷ್ಪಕ್ಷವಾದಂಥ ತನಿಖೆಯನ್ನ ಮಾಡಬೇಕಾಗುತ್ತೆ. ಅದನ್ನ ಬಿಟ್ಬಿಟ್ರೆ ಏನೂ ಕೂಡ ಹೌದಪ್ಪ ಇಲ್ಲಿ ಏನಾದರೂ ಹಳ್ಳ ಹಿಡಿಯುವಂಥ ಕೆಲಸ ನಡೀತಾ ಇದೆಯಾ ಆ ರೀತಿಯಾಗಿ. ಯಾಕಂದ್ರೆ ಸಹಜವಾಗಿ ಪ್ರಶ್ನೆಗಳನ್ನ ಯಾವಾಗ ಹುಡ್ತಾ ಇತ್ತು ಅಂತಂದ್ರೆ, ಪ್ರಣಬ್ ಮೊಹಂತಿ ಅವರನ್ನ ಕೇಂದ್ರಕ್ಕೆ ಒಂದಿಷ್ಟು ಸೆಲೆಕ್ಟ್ ಮಾಡಿದ್ದಾರೆ ಅನ್ನುವಂಥ ಕಾರಣದಿಂದಾಗಿ ಯಾವಾಗ ಸುದ್ದಿ ಬಂತಲ್ಲ, ಯಾಕಂದ್ರೆ ಎಸ್ ಐ ಟಿ ಎಂಟ್ರಿ ಆಗಿ ಎರಡೇ ದಿನ ಆಗಿತ್ತು. ಅದೇ ಸಂದರ್ಭದಲ್ಲಿ ಪ್ರಣಬ್ ಮೊಹಂತಿ ಅವರು ಕೇಂದ್ರಕ್ಕೆ ಹೋಗ್ಬಿಡ್ತಾರೆ, ಕೇಂದ್ರ ಸೇವೆಗೆ ಹೋಗ್ಬಿಡ್ತಾರೆ, ಕೇಂದ್ರ ಸೇವೆಗೆ ಹೋಗ್ಬಿಡ್ತಾರೆ ಅಂತ ಎಲ್ಲ ಸರ್ಕಾರ ಕೂಡ ಆಗಿರ್ಬೋದು, ಪೊಲೀಸ್ ಇಲಾಖೆಯಲ್ಲಿ ಆಗಿರ್ಬೋದು, ಎಲ್ಲ ಮಾಧ್ಯಮಗಳಲ್ಲೂ ಕೂಡ ಒಂದಿಷ್ಟು ಬಿತ್ತರಿಸಿದಂಥ ಸಂದರ್ಭದಲ್ಲಿ ಆಯ್ತಪ್ಪ ಇದು ಕೇಸ್ ಕೂಡ ಹಳ್ಳ ಹಿಡಿದು ಬಿಡ್ತು, ಆಯ್ತು ಬಿಟ್ಬಿಡಿ, ಇದನ್ನು ಕೂಡ ಏನೋ ಒಂದಿಷ್ಟು ನ್ಯಾಯ ಸಿಗುವ ಹಾಗಿಲ್ಲ ಅಂತ ನಾವು ಎಲ್ಲರೂ ಕೂಡ ಕೈ ಚೆಲ್ಲಿ ಬಿಡಬೇಕಾದಂಥ ಪರಿಸ್ಥಿತಿ ಇತ್ತು. ಆದರೆ ಪ್ರಣಬ್ ಮೊಹಂತಿ ಅವರು ಅಲ್ಲೇ ಇದ್ಕೊಂಡು ಹೌದು ಈ ಕೇಸ್ಗೆ ಏನಿದೆ ಸಂಪೂರ್ಣವಾದಂಥ ತನಿಖೆಯನ್ನ ನಿಷ್ಪಕ್ಷವಾಗಿ ನಾವು ಕಾರ್ಯ ಮಾಡ್ತಾ ಇದ್ದೀವಿ. ಮತ್ತೊಂದು ಕಡೆ ಅಲ್ಲಿರುವಂಥ ಮಂಜುಗೌಡ ಅವ್ರ ಮೇಲೆ ಒಂದಿಷ್ಟು ಆರೋಪ ಬರುತ್ತೆ. ಯಾಕಂದ್ರೆ ಎಸ್ ಐ ಟಿಯಲ್ಲಿರುವಂಥ S I, inspector, P I Manjunath Gowda ಅವರ ಮೇಲೆ ಒಂದಿಷ್ಟು ಆರೋಪ ಬರುತ್ತೆ. ಆ ದೂರುದಾರ ಪರ ವಕೀಲರು ಒಂದಿಷ್ಟು ಆರೋಪವನ್ನು ಮಾಡ್ತಾರೆ. ಏನಾದರೂ ಮಂಜುನಾಥ್ ಗೌಡ ಅಲ್ಲಿ ಸ್ಪಾಟ್ ಅಲ್ಲಿ ಇದ್ದಂತಹ ಸಂದರ್ಭದಲ್ಲಿ ಯಾವುದೇ ಕಾರಣಕ್ಕೂ ನಾವು ಹತ್ರ ಬರೋದಿಲ್ಲ, ನಮ್ಮ ದೂರುದಾರನ್ನ ನಾವು ಕಳಿಸೋದಿಲ್ಲ, ಅನಾಮಿಕನನ್ನ ನಾವು ಕಳಿಸೋದಿಲ್ಲ ಅಂತ ಹೇಳ್ತಾರೆ. ಯಾಕೆ, ಏನ್ ಹಾಗಾದ್ರೆ ಮಂಜುನಾಥ್ ಗೌಡ ಏನ್ ಮಾಡ್ದ? ಇವೆಲ್ಲವೂ ಕೂಡ ತನಿಖೆ ಆಗ್ಬೇಕಾಗುತ್ತೆ. ಯಾಕಂದ್ರೆ ಎಸ್ ಐ ಟಿ ಅಧಿಕಾರಿಗಳು ಒಂದಿಷ್ಟು ತನಿಖೆಯನ್ನ ಮಾಡಬೇಕಾಗುತ್ತೆ. ಏನ್ ಮಾಡ್ತಾ ಇದ್ದ, ಏನಾದ್ರೂ ಒತ್ತಡ ಹೇರ್ತಾ ಇದ್ನ, ಈ ಕೇಸ್ ಹಿಂಪಡೆಯೇರಿ ಅಂತ ಅನ್ನುವಂಥ ರೀತಿಯಾಗಿ ದೂರುದಾರನಿಗೆ ಒಂದಿಷ್ಟು ನೇರವಾಗಿ ಅವರನ್ನ ಹೇಳ್ತಾ ಇದ್ನಂತೆ, ಏ ನೀವು ಕೇಸನ್ನ ವಾಪಸ್ ಪಡಿಬೇಕು, ವಾಪಸ್ ಪಡಿಬೇಕು ಅಂತ ಒಂದಿಷ್ಟು ಮಂಜುನಾಥ್ ಗೌಡ ಅವರು ಯಾರಿಗೆ, ದೂರುದಾರನಿಗೆ ಒತ್ತಡ ಹೇರ್ತಾ ಇದ್ರು ಅನ್ನುವಂಥ ಆರೋಪ ಕೇಳಿ ಬರ್ತಾ ಇತ್ತು. ಸೊ ಅದಾದ ನಂತರ ಅವರ ಪರ ವಕೀಲರಾಗಿರುವಂತ ಅನನ್ಯಗೌಡ ಅವರು ಕೂಡ ಒಂದಿಷ್ಟು ಹೇಳ್ತಾರೆ, ಹೌದು ರೀ ತೆಗೆದ್ಬಿಡಿ ಅವರನ್ನ, ಯಾವುದೇ ಕಾರಣಕ್ಕೆ ಕೆಡಕ್ ಹೋಗಬೇಡಿ ಅಂತ. ಎಸ್, ಧರ್ಮಸ್ಥಳ ಅಸ್ಥಿಪಂಜರ ಶೋಧದ ವೇಳೆ ಒಂದಿಷ್ಟು ಗೊಂದಲ ಶುರುವಾಗ್ಬಿಟ್ಟಿದೆ. ಸಹಾಯಕ ಆಯುಕ್ತೆ ಮತ್ತು ಎಸ್ ಐ ಟಿಗಳ ಮಧ್ಯೆ ಒಂದಿಷ್ಟು ಗೊಂದಲ ಶುರುವಾಗ್ಬಿಟ್ಟಿದೆ. ನಿನ್ನೆ ಹನ್ನೊಂದು ಸ್ಥಳದಲ್ಲಿ ನಡಿಬೇಕಾಗಿದ್ದಂತ ಶೋಧ ಕಾರ್ಯ ಏನಿತ್ತಲ್ಲ ಅದನ್ನ ನಡಿಬೇಕಾಗಿತ್ತು ಆ ಸ್ಥಳದಲ್ಲಿ, ಆದ್ರೆ ಆಗ್ತಾ ಇಲ್ಲ. ಬೇರೆ ನೇರವಾಗಿ ಬೇರೆ ಸ್ಥಳಗಳಿಗೆ ಮಹಜರಿಗೆ ಹೋಗಿದ್ದಂಥವ್ರು ಯಾಕೆ ಬೇರೆ ಸ್ಥಳಕ್ಕೆ ಹೋದ್ರಿ? ಇವು ಕೂಡ ತನಿಖೆ ಆಗುತ್ತೆ. ಯಾಕೆ ಬೇರೆ ಸ್ಥಳಕ್ಕೆ ಹೋದ್ರಿ, ಏನ್ ಕತೆ, ಯಾಕೆ ಇರ್ಲಿಲ್ವಾ ಅಲ್ಲಿ? ಎಸ್ ಐ ಟಿ ತೋರಿಸಿರುವಂಥದ್ದು, ದೂರುದಾರ ತೋರಿಸಿದಂತ ಸ್ಪಾಟ್ ಅಲ್ಲಿ ಒಂದ್ ಕಡೆ ನೇರವಾಗಿ ಬಗಲಗುಡ್ಡಕ್ಕೆ ಹೋದಂತಹ ಸಂದರ್ಭದಲ್ಲಿ ಅಲ್ಲಿ ಆತ್ಮಹತ್ಯೆ ಮಾಡಿಕೊಂಡಿರುವಂತ ವ್ಯಕ್ತಿಯ ಒಂದಿಷ್ಟು ಅಸ್ಥಿ ಪಂಜರ ನೇರವಾಗಿ ಸಿಗುತ್ತಲ್ಲ, ಇದು ದೂರುದಾರ ತೋರಿಸಿದ್ದು ಪ್ಲೇಸ್ ಅಲ್ಲ ರೀ, ದೂರುದಾರ ತೋರಿಸಿದಂಥ ಪ್ಲೇಸ್ ಅಲ್ಲ. ಯಾಕಂದ್ರೆ ಆ ಸ್ಪಾಟ್ ತೋರಿಸಿರುವಂಥದ್ದು ಇನ್ನೂ ಅಗಿಯುವಂಥ ಕೆಲಸ ನಡೀತಾ ಇದೆ. ಹನ್ನೊಂದನೇ ಸ್ಪಾಟು ಹನ್ನೆರಡನೇ ಸ್ಪಾಟು ಇನ್ನೂ ಕೂಡ ಅಗಿಯುವಂಥ ಕೆಲಸ ನಡೀತಾ ಇದೆ, ಎಲ್ಲ ಬೆಳವಣಿಗೆ ನಡೀತಾ ಇದೆ. ಅದರ ಮಧ್ಯದಲ್ಲಿ ನೇರವಾಗಿ ಬಗಲುಗುಡ್ಡಕ್ಕೆ ಯಾವಾಗ ಇವ್ರು ಹೋಗ್ತಾರಲ್ಲ ಅವಾಗ ನೋಡಿ ಯಾಕೆ ಹೋದ್ರು, ಏನ್ ಕತೆ, ನೂರಾರು ಜನಗಳಿಗೆ ಪ್ರಶ್ನೆ ಹುಟ್ಟುತ್ತೆ. ಯಾಕಪ್ಪ ಇಲ್ಲೂ ಕೂಡ ಒಂದಿಷ್ಟು ಬದಲಾವಣೆ ಚಾಲು ಆಗ್ಬಿಡ್ತಾ, ಏನ್ ಇವರು ಸರಿಯಾದಂತ ಕೆಲಸಗಳು ಮಾಡ್ತಾ ಇಲ್ವಾ, ಯಾಕೆ ಎಸ್ ಐ ಟಿ ಅಧಿಕಾರಿಗಳು ಒಂದಿಷ್ಟು ಹಳ್ಳ ಹಿಡುವಂತ ಕೆಲಸ ಮಾಡ್ತಾ ಇದ್ದಾರಾ ಅನ್ನುವಂಥ ಪ್ರಶ್ನೆ ಆ ಭಾಗದ ಜನರಿಗೂ ಕೂಡ ಮೂಡುತ್ತೆ. ಆ ಭಾಗದ ಜನರಿಗೆ ಮೂಡಿದಂಥ ಸಂದರ್ಭದಲ್ಲಿ ಹೌದು ನಮ್ಮಲ್ಲಿ ಒಂದಿಷ್ಟು ಗೊಂದಲ ಇತ್ತು, ಆ ಗೊಂದಲಗಳಿಗೆ ಸಂಪೂರ್ಣವಾಗಿ ತೆರೆ ಎಳೆಯುವಂಥ ಕೆಲಸವನ್ನ ಎಸ್ ಐ ಟಿ ಅಧಿಕಾರಿಗಳು ನೇರವಾಗಿ ಮಾಡ್ತಾ ಇದ್ದಾರೆ. ಅವರಲ್ಲೇ ಒಂದಿಷ್ಟು ಗೊಂದಲಗಳಿದ್ದಾವೆ. ಹನ್ನೊಂದನೇ ಸ್ಪಾಟ್ನಲ್ಲಿ ನಿನ್ನೆ ಅಗಿಬೇಕಾಗಿತ್ತು, ಇವತ್ತು ಅಗಿತಾ ಇದ್ದಾರೆ. ಮೂರರಿಂದ ನಾಲ್ಕು ಅಡಿ ಅಗ್ದಿದ್ದಾರೆ. ಇನ್ನೂ ಕೂಡ ಅಗಿಬೇಕು ಅಂತಂದ್ರೆ ಅದಕ್ಕೆ ಎಸ್ ಇಟಾಚಿ ಬರಬೇಕು. ಯಾಕಂದ್ರೆ ಅಲ್ಲಿ ನೇತ್ರಾವತಿ ಸ್ನಾನಘಟ್ಟ ಪಕ್ಕದಲ್ಲಿ ಇರೋದ್ರಿಂದಾಗಿ ಒಂದಿಷ್ಟು ನೀರು ಕೂಡ ಬರಬಹುದು, ಅಥವಾ ಅಸ್ಥಿ ಪಂಜರ ಕೂಡ ಸಿಗಬಹುದು. ಇಲ್ಲ ಆ ಕೇಸ್ಗೆ ಮತ್ತೊಂದು ಬಿಗ್ ಟ್ವಿಸ್ಟ್ ಇಲ್ಲೇ ಹನ್ನೊಂದನೇ ಸ್ಪಾಟ್ನಲ್ಲೇ ಸಿಗಬಹುದು. ಮಹಿಳೆಯದೋ ಯುವತಿದೋ ಅಥವಾ ಪುರುಷಂದು ಯಾರದೇ ಸಿಕ್ಕರೂ ಕೂಡ, ಒಂದು ಯಾರದೇ ಅಸ್ಥಿ ಪಂಜರ ಸಿಕ್ಕರೂ ಕೂಡ ಸಂಪೂರ್ಣವಾಗಿ ತೆಗೆದುಕೊಂಡು ಹೋಗಿ ಎಫ್ ಎಸ್ ಎಲ್ ಅಧಿಕಾರಿಗಳು ತನಿಖೆಯನ್ನ ಮಾಡ್ತಾ ಇದ್ದಾರೆ. ಏನಾಗಿತ್ತು, ಏನ್ ಕತೆ, ಅದರ ಬಗ್ಗೆಯೂ ಕೂಡ ತನಿಖೆಯನ್ನ ಮಾಡ್ತಾ ಇದ್ದಾರೆ. ಆದ್ರೆ ನೇರವಾಗಿ ಇವರು ಬಗಲುಗುಡ್ಡಕ್ಕೆ ಹೋದ್ರಲ್ಲ, ಆ ಬಗಲುಗುಡ್ಡಕ್ಕೆ ಹೋದಂತಹ ಸಂದರ್ಭದಲ್ಲಿ ಯಾಕ್ರೆ ಹೋದ್ರಿ ಇವರು ಬಗಲುಗುಡ್ಡಕ್ಕೆ, ಬಗಲುಗುಡ್ಡಕ್ಕೆ ಯಾಕೆ ಹೋದ್ರಿ ಇವರು? ಆ ರೀತಿ ಪ್ರಶ್ನೆಗಳು ಜನರು ಹಾಕ್ತಾ ಇದ್ದಾರೆ. ಸೊ ಈಗ ಈ ಜಯಂತ್ ಅವರಾಗಿರ್ಬೋದು, ಮತ್ತೊಂದು ಕಡೆ ಈ ದೂರದಾರ ಭೀಮಾ ಆಗಿರ್ಬೋದು, ಇವರು ತೋರಿಸಿರುವಂಥ ಒಂದಿಷ್ಟು ಪ್ಲೇಸ್ಗಳನ್ನ ನೋಡಿರ್ಬೋದು. ಎಸ್, ಧರ್ಮಸ್ಥಳ ಠಾಣೆಗೆ ಸೇರಿದಂತ ಯು ಡಿ ಆರ್ ಕೇಸ್ ಅಂತ ಎಸ್ ಐ ಟಿ ಈಗಾಗಲೇ ಬಹಳ ಸ್ಪಷ್ಟವಾಗಿ ಹೇಳ್ಬಿಟ್ಟಿದೆ. ಏನಿದು ಸಿಕ್ತಲ್ಲ, ದೂರುದಾರ ತೋರಿಸಿದ ಕಾರಣ ಮಹಜರಿಗೆ ಎ ಸಿ ಒಂದಿಷ್ಟು ಸೂಚನೆಯನ್ನ ಕೊಟ್ಟಿದ್ದಾರೆ. ಈಗಾಗಲೇ ಪ್ರಮುಖವಾಗಿ ನಾವೆಲ್ಲರೂ ಕೂಡ ನಿಜ ಧರ್ಮಸ್ಥಳ ಠಾಣೆಗೆ U D R U D R ಅಂತಂದ್ರೆ ಏನು, ಯು ಡಿ ಆರ್ಗೆ ಸಂಬಂಧಪಟ್ಟ ಇದ್ದು ಕೇಸ್ಗಳು ಯಾವ್ಯಾವು, ಯಾಕಂದ್ರೆ ಅಲ್ಲಿ ಸಿಕ್ಕಿರುವಂತಹ ಸಂದರ್ಭದಲ್ಲಿ ಶವಗಳು, ಅಸ್ಥಿ ಪಂಜರಗಳು ಸಿಕ್ಕಂತ ಸಂದರ್ಭದಲ್ಲಿ ಅದನ್ನ ಯು ಡಿ ಆರ್ ಆಗಿದೆಯಾ ಅಥವಾ ಇಲ್ವಾ, ಯು ಡಿ ಆರ್ ಆಗಿದ್ರೆ ಯಾರಿಗೆ ಸಂಬಂಧಪಡುತ್ತೆ, ಯು ಡಿ ಆರ್ ಆಗ್ಲಿಲ್ಲ ಅಂತಂದ್ರೆ ಯಾರಿಗೆ ಸಂಬಂಧಪಡುತ್ತೆ, ಯು ಡಿ ಆರ್ ಆಗಿರುವಂಥ ಕೇಸ್ಗಳು ಏನಿದ್ರೆ ಧರ್ಮಸ್ಥಳ ಪೊಲೀಸ್ ಠಾಣೆಗೆ ಸೇರಿರುವಂಥದ್ದು. ಅದನ್ನ ಆ ಅಸ್ಥಿ ಪಂಜರವನ್ನ ಮತ್ತೆ ಎಫ್ ಎಸ್ ಎಲ್ಗೆ ಕಳಿಸ್ಬಿಟ್ಟು ಯಾರ್ದಿದು, ಏನ್ ಕತೆ, ಏನಾದರೂ ನಿಮ್ಮ ಹತ್ರ ದಾಖಲೆ ಇದೆಯಾ, ಅಥವಾ ಆರೋಗ್ಯ ಇಲಾಖೆಯಿಂದ ಏನಾದರೂ ದಾಖಲೆ ಬಂದಿದೆಯಾ, ಅಥವಾ ಪೊಲೀಸ್ ಠಾಣೆಯಲ್ಲಿ ಏನಾದರೂ ದಾಖಲೆ ಇದೆಯಾ, ಅಥವಾ ಗ್ರಾಮ ಪಂಚಾಯತಿಯಲ್ಲಿ ಏನಾದರೂ ದಾಖಲೆ ಇದೆಯಾ, ಅದೆಲ್ಲವೂ ಕೂಡ ತನಿಖೆಯನ್ನ ಮಾಡಬೇಕಾಗಿರುವಂಥದ್ದು ಪೊಲೀಸ್ ಇಲಾಖೆದು. ಯು ಡಿ ಆರ್ ಇಲ್ಲದ ಕೇಸ್ಗಳನ್ನ ಮಾತ್ರ ಎಸ್ ಐ ಟಿ ಕೈಗೆತ್ತಿಕೊಳ್ತಾ ಇದೆ. ಯಾಕಂದ್ರೆ ಯು ಡಿ ಆರ್ ಆಗಿದ್ರೆ ಪೋಸ್ಟ್ ಮಾರ್ಟಮ್ ಆಗಿರುತ್ತೆ, ಅದಕ್ಕೆ ಸಂಬಂಧಪಟ್ಟ ದಾಖಲೆಗಳಿರುತ್ತೆ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಆರೋಗ್ಯ ಇಲಾಖೆಯಲ್ಲಿ ಒಂದಿಷ್ಟು ದಾಖಲೆ ಕೊಟ್ಟಿರ್ತಾರೆ. ಹೌದಪ್ಪ, ಈಗಾಗಲೇ ಇದಕ್ಕೆ ಪೋಸ್ಟ್ ಮಾರ್ಟಮ್ ಮಾಡಲಾಗಿದೆ, ಈ ಕೇಸ್ಗೆ ಯು ಡಿ ಆರ್ ಆಲ್ರೆಡಿ ಆಗಿದೆ. ಯು ಡಿ ಆರ್ ಆಗ್ಲಾರ್ದಂಥ ಕೇಸ್ಗಳಿದ್ರೆ ನೋಡಿ, ಮಹಿಳೆಯದೇ ಆಗಿರ್ಬೋದು, ಯುವತಿದೇ ಆಗಿರ್ಬೋದು, ಬಾಲಕಿದೇ ಆಗಿರ್ಬೋದು, ಪುರುಷಂದೇ ಆಗಿರ್ಬೋದು, ಯು ಡಿ ಆರ್ ಇಲ್ಲಾರ್ದಂಥ ಅಂದ್ರೆ ಬುರುಡೆಯನ್ನ ಒಡಿಲಾರ್ದಂಥ ಕೇಸ್ಗಳು ಏನಾದ್ರೂ ಇದ್ರೆ ಅದನ್ನ ಸಂಪೂರ್ಣವಾಗಿ ಪೊಲೀಸ್ ಅಧಿಕಾರಿಗಳೆಲ್ಲ ಇಲ್ಲಿ ಎಸ್ ಐ ಟಿ ತನಿಖೆಯನ್ನ ಮಾಡಬೇಕಾಗುತ್ತೆ. ಆಗ ಈಗಾಗಲೇ ಧರ್ಮಸ್ಥಳ ಠಾಣೆಗೆ ಪೊಲೀಸರು ಒಂದಿಷ್ಟು ಏನು ಪೋಸ್ಟ್ ಮಾರ್ಟಮ್ ವಿಚಾರಕ್ಕೆ ನಾವು ಹೇಳ್ತಾ ಇದೀವಲ್ಲ, ಎಫ್ ಎಸ್ ಎಲ್ಗೆ ಕಳಿಸಿದಂಥ ಯು ಡಿ ಆರ್ ಕೇಸ್ ದಾಖಲಿಸುವ ಒಂದಿಷ್ಟು ನಿಯಮ ಇದೆ. ಸಮಾಧಿ ಅಗೆಯದೆ ಭೂಮಿ ಮೇಲೆ ಪತ್ತೆ ಆದಂಥ ಅಸ್ಥಿ ಪಂಜರಗಳು, ಸಮಾಧಿ ಅಗೆಯದೆ ಅಸ್ಥಿ ಪಂಜರಗಳೇನು ಸಿಕ್ಕಿರುತ್ತಲ್ಲ ಅದ್ರ ಬಗ್ಗೆಯೂ ಕೂಡ ಒಂದಿಷ್ಟು ತನಿಖೆ ಆಗುತ್ತೆ. ಆವಾಗ ತಾನೇ ಹೇಳ್ತಾ ಇದ್ದಿಲ್ಲ ಯು ಡಿ ಆರ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಎಫ್ ಎಸ್ ಎಲ್ ಆ ವರದಿ ಬಂದ ನಂತರ, ಅಂತಂದ್ರೆ ಯು ಡಿ ಆರ್ ಆಗಿದ್ರೆ ಪೊಲೀಸ್ ಇಲಾಖೆ ಈಗಾಗಲೇ ಒಂದಿಷ್ಟು ಮಾಹಿತಿಗಳನ್ನ ಕೊಡುತ್ತೆ. ಯು ಡಿ ಆರ್ ಆಗ್ಲಾರ್ದೆ ಇರುವಂತ ಕೇಸ್ಗಳಿದ್ರೆ ಎಸ್ ಐ ಟಿ ಅಧಿಕಾರಿಗಳು ಸಂಪೂರ್ಣವಾಗಿ ತಲೆಬುರುಡೆ ಆಗಿರ್ಬೋದು, ಅಸ್ಥಿ ಪಂಜರ ಸಂಪೂರ್ಣವಾಗಿ ತೆಗೆದುಕೊಂಡು ಹೋಗ್ತಾರೆ. ಯಾರ್ದು ಏನು ಅನ್ನುವಂಥದ್ದು ಒಂದಿಷ್ಟು ತನಿಖೆ ಬರುತ್ತೆ. ಸುಖ ಸುಮ್ಮನೆ ಹೌದು ಇದು ಅಸ್ಥಿ ಪಂಜರ ಸಿಕ್ಕ ನಂತರನೇ ಸಡನ್ ಆಗಿ ಅಲ್ಲೇ ಸ್ಪಾಟಲ್ಲಿ ಯಾವುದೇ ಕಾರಣಕ್ಕೂ ಎಫ್ ಎಸ್ ಎಲ್ ಅಧಿಕಾರಿಗಳು ಹೇಳೋದಿಲ್ಲ ಇದು ಮಹಿಳೆಯದೋ ಪುರುಷಂದು ಸಂಪೂರ್ಣವಾಗಿ. ಯಾಕಂದ್ರೆ ಒಂದಿಷ್ಟು ಎಲುವುಗಳ ಮೇಲೆ ಹೇಳ್ತಾರೆ, ಮೂಳೆಗಳ ಮೇಲೆ, ಮೂಳೆ ಏನಿರುತ್ತಲ್ಲ ದಪ್ಪ ಸಣ್ಣ ಅದ್ರ ಮೇಲೂ ಕೂಡ ಹೇಳ್ಬೋದು, ಅಥವಾ ಈ ಹಲ್ಲುಗಳು ಸಿಕ್ಕಂತ ಸಂದರ್ಭದಲ್ಲಿ ಅದ್ರ ಮೇಲೂ ಕೂಡ ಹೇಳ್ಬೋದು. ಅದಾದ ನಂತರ ಈ ತಲೆಬುರುಡೆ, ಯಾಕಂದ್ರೆ ಈ ಗಂಡು ಮಕ್ಕಳ ತಲೆಬುರುಡೆ ಯಾವ ರೀತಿಯಾಗಿರುತ್ತೆ, ಹೆಣ್ಣು ಮಕ್ಕಳ ತಲೆಬುರುಡೆ ಯಾವ ರೀತಿಯಾಗಿರುತ್ತೆ, ಮಕ್ಕಳ ಬುರುಡೆ ಯಾವ ರೀತಿಯಾಗಿರುತ್ತೆ, ಯುವತಿಯರ ಬುರುಡೆ, ಯುವಕರ ಬುರುಡೆ ಸಂಪೂರ್ಣವಾಗಿ ಚೇಂಜ್ ಇರುತ್ತೆ. ಯಾಕಂದ್ರೆ ಮೇಲು ಫಿಮೇಲ್ ಇದ್ದಂಥ ಸಂದರ್ಭದಲ್ಲಿ ಚೇಂಜ್ ಆಗಿರೋದ್ರಿಂದಾಗಿ ಮೂಳೆಗಳು ಕೂಡ ಯಾಕಂದ್ರೆ ಬದಲಾವಣೆ ಇರುತ್ತೆ, ಸ್ವಲ್ಪ ಮಟ್ಟಿಗಾದ್ರೂ ಬದಲಾವಣೆ ಇರುತ್ತೆ. ಯಾಕಂದ್ರೆ ಸೇಮ್ ಆಗಿ ಇರೋದಕ್ಕೆ ಆಗೋದಿಲ್ಲ, ದಪ್ಪ ಸಣ್ಣ ಚಿಕ್ಕ ಈ ರೀತಿಯಾಗಿದ್ದೇ ಇರುತ್ತೆ. ಸೊ ಅದೇ ರೀತಿಯಾಗಿ ಯು ಡಿ ಆರ್ ಆಗಿದ್ದು ಯು ಡಿ ಆರ್ ಆಗ್ಲಾರ್ದು ಕೂಡ ಯು ಡಿ ಆರ್ ಆಗಿದ್ರೆ ಸಂಪೂರ್ಣವಾಗಿ ಪೊಲೀಸ್ ಇಲಾಖೆ, ಧರ್ಮಸ್ಥಳ ಪೊಲೀಸ್ ಇಲಾಖೆ, ಅಲ್ಲಿರುವಂಥ ಬೆಳ್ತಂಗಡಿ ಪೊಲೀಸ್ ಇಲಾಖೆ ತನಿಖೆಯನ್ನ ಮಾಡಬೇಕಾಗುತ್ತೆ. ಅದನ್ನ ಬಿಟ್ರೆ ಯು ಡಿ ಆರ್ ಆಗ್ಲಿಲ್ಲಾರ್ದು, ಹೌದಪ್ಪ ಇದು ಸಹಜ ಸಾವ ಅಸಹಜ ಸಾವ ಆತ್ಮಹತ್ಯೆನೋ ಅಂತ ಗೊತ್ತಾದಾಗ ಅದನ್ನ ಎಸ್ ಐ ಟಿ ಅಧಿಕಾರಿಗಳು ತನಿಖೆಯನ್ನ ಮಾಡ್ತಾರೆ. ಹೌದು, ಯು ಡಿ ಆರ್ ಆಗ್ಲಿಲ್ಲ ಅಂತಂದ್ರೆ ತಲೆ ಬಡ್ದಿರಲ್ಲ ಸಂಪೂರ್ಣವಾಗಿ, ಹೌದು ಇದರಲ್ಲಿ ಗೊತ್ತಾಗುತ್ತೆ ಏನ್ ಕತೆ ಏನಾಗಿದೆ, ಇವೆಲ್ಲವೂ ಕೂಡ ನಡೆಯುತ್ತೆ. ಸೊ ಈಗಾಗಲೇ ನಾವು ನೋಡ್ತಾ ಇದ್ದೀವಿ, ಜೈವ ಜಯಂತ ಆಗಿರ್ಬೋದು, ಈ ದೂರುದಾರನ ಹೇಳಿಕೆಗಳಾಗಿರ್ಬೋದು, ಇವೆಲ್ಲ ಬೆಳವಣಿಗೆಗಳನ್ನ ನೋಡ್ತಾ ಹೋದಾಗ ನಮ್ಗನ್ಸುತ್ತೆ ಏನೆಲ್ಲ ಆಗಬಹುದು. ಯಾಕಂದ್ರೆ ನನ್ನ ಕಣ್ಮುಂದೆ ಬಾಲಕಿ ಶವ ಹೂತಾಕಿದ್ದ ಅಂತ ಹೇಳ್ತಾನಲ್ಲ, ನೇರವಾಗಿ ಅಷ್ಟೊಂದು ಧೈರ್ಯದಿಂದ ಹೇಳ್ತಾನೆ, ಅಷ್ಟೊಂದು ಇದು ಹೇಳ್ತಾ ಇದ್ದಾನೆ ಅಂತಂದ್ರೆ ಏನೆಲ್ಲ ಆಗಬಹುದು. ಸೊ ಈ ಕಾನೂನು ಪ್ರಕಾರ ಧರ್ಮಸ್ಥಳ ಪೊಲೀಸರು ಒಂದಿಷ್ಟು ಪ್ರಕ್ರಿಯೆಯನ್ನು ನಡೆಸಬೇಕಾಗುತ್ತೆ. ಕಾನೂನು ಪ್ರಕಾರ ಧರ್ಮಸ್ಥಳದ ಪೊಲೀಸರಿಂದ ಒಂದಿಷ್ಟು ತನಿಖೆಯನ್ನು ನಡೆಸಬೇಕಾಗುತ್ತೆ. ಸಾವಿನ ಕಾರಣ, ಮೃತನ ಗುರುತು ಪತ್ತೆ ಹಚ್ಚಬೇಕಾದಂಥ ನಿಯಮ ಇರುತ್ತೆ. ಈ ವಿಚಾರದಲ್ಲಿ ಎಸ್ ಐ ಏನು ಎಸ್ ಐ ಟಿ ಇದೆ, ಸಹಾಯಕ್ಕೆ ಒಂದಿಷ್ಟು ಒಂದಿಷ್ಟು ಗೊಂದಲ ನಡೀತಾ ಇರುವಂಥದ್ದು. ಯಾಕಂದ್ರೆ ಪೊಲೀಸ್ ಇಲಾಖೆ ಅಧಿಕಾರಿಗಳಲ್ಲಿ ಅಲ್ಲಿರುವಂಥ ಒಂದು ಎಸ್ ಐ ಟಿ ಅಧಿಕಾರಿಗಳಲ್ಲಿ ಗೊಂದಲ ಇದೆ. ಏನು ಗೊಂದಲ ಅಪ್ಪ ಅಂತಂದ್ರೆ, ಯಾವ ರೀತಿಯಾದಂಥ ನಾವು ತನಿಖೆಗಳನ್ನ ಮಾಡ್ತೀವಿ, ನೀವು ಯಾವ ರೀತಿಯಾದಂಥ ತನಿಖೆಗಳನ್ನ ಮಾಡಬೇಕು. ಯಾಕಂದ್ರೆ ಯಾವ ಕೇಸ್ಗಳು ಸಿಕ್ಕಂಥ ಸಂದರ್ಭದಲ್ಲಿ, ಈಗಾಗಲೇ ಒಂದಿಷ್ಟು ಬುರುಡೆಗಳನ್ನ ಸಿಕ್ಕಂಥ ಸಂದರ್ಭದಲ್ಲಿ ಯು ಡಿ ಆರ್ ಆಗಿದ್ರೆ ಅದನ್ನ ನೀವು ತನಿಖೆಯನ್ನ ಹಚ್ಚಬೇಕು, ಪೊಲೀಸ್ ಇಲಾಖೆ ತನಿಖೆ ಹಚ್ಚಬೇಕು. ಯು ಡಿ ಆರ್ ಆಗ್ಲಿಲ್ಲ ಅಂತಂದ್ರೆ ಅದು ನಮಗೆ ಸಂಬಂಧಪಟ್ಟಿದ್ದು. ನಾವು ಈಗ ಅನಾಮಿಕ ತೋರಿಸಿರುವಂತಹ ಹನ್ನೊಂದು ಸ್ಪಾಟ್ಗಳಲ್ಲಿ ಈಗಾಗಲೇ ಅಗಿಯುವಂಥ ಕೆಲಸ ನಡೀತಾ ಇದೆ. ಇನ್ನೂ ಮೂರು ಸ್ಪಾಟ್ಗಳಲ್ಲಿ ನಡಿಬೇಕು, ಅದಾದ ನಂತರ ಹದಿನೇಳು ಸ್ಪಾಟ್ಗಳಲ್ಲಿ ನಡಿಬೇಕು. ಈಗ ಬಗಲಗುಡ್ಡದಲ್ಲಿ ಸಿಕ್ಕಿರುವಂತಹ ಒಂದಿಷ್ಟು ಈಗ ಏನು ಅಸ್ಥಿಪಂಜರ ಇದೆಯಲ್ಲ, ಆ ವ್ಯಕ್ತಿಯ ಅಸ್ಥಿಪಂಜರ ನೇಣು ಬಿಗಿದುಕೊಂಡು ಆತ್ಮಹತ್ಯೆ ಮಾಡಿಕೊಂಡಿದ್ದಾನೆ ಅಂತ ಹೇಳಲಾಗ್ತಾ ಇರುವಂತಹ ಈ ಅಸ್ಥಿಪಂಜರ ಹಗ್ಗವೂ ಕೂಡ ಸಿಕ್ಕಿದೆ. ಬಟ್ ಅಲ್ಲಿ ವಸ್ತ್ರಗಳು ಒಂದಿಷ್ಟು ಸಿಕ್ಕಿದೆ ಅನ್ನುವಂಥ ಮಾಹಿತಿ ಇದೆ. ಸೊ ಅದು ಯು ಡಿ ಆರ್ ಆಗಿದೆಯಾ, ಏನ್ ಕತೆ? ಯಾಕಂದ್ರೆ ಯು ಡಿ ಆರ್ ಆಗಿ ಒಂದಿಷ್ಟು ಆತ್ಮಹತ್ಯೆಯನ್ನು ಮಾಡಿಕೊಂಡಂತ ಸಂದರ್ಭದಲ್ಲಿ ಇದ್ದ ಇದ್ದಂಥ ಸಂದರ್ಭದಲ್ಲಿ ಆ ಭಾಗದ ಪೊಲೀಸ್ ಅಧಿಕಾರಿಗಳು ತನಿಖೆಯನ್ನ ಮಾಡಬೇಕಾಗುತ್ತೆ. ಆ ಪೋ ಆ ಭಾಗದ ಪೊಲೀಸ್ ಅಧಿಕಾರಿಗಳ ಮೇಲೆ ನೇರವಾಗಿ ಜಯವಂತ್, ಯಾಕಂದ್ರೆ ಈ ಹಿಂದೆ ಇರುವಂಥ ಪೊಲೀಸ್ ಅಧಿಕಾರಿಗಳ ಮೇಲೆ ಒಂದಿಷ್ಟು ಆರೋಪವನ್ನ ಮಾಡಿದ್ರು. ನೋಡ್ರಿ, ಪೊಲೀಸ್ ಅಧಿಕಾರಿಗಳೇ ಮುಚ್ಚಿಬಿಟ್ಟಿದ್ರು, ಇನ್ನೇನು ಬಿಡ್ತಾರಾ ಇವರು ಅನ್ನುವಂಥ ನೇರವಾಗಿ ಪೊಲೀಸ್ ಅಧಿಕಾರಿಗಳ ಮೇಲೆ ಆರೋಪ ಆರೋಪ ಮಾಡಿದಂಥ ಸಂದರ್ಭದಲ್ಲಿ, ಹೌದಪ್ಪ ನಿಜಕ್ಕೂ ಕೂಡ ಪೊಲೀಸ್ ಅಧಿಕಾರಿಗಳ ಮೇಲೆ ಒಂದಿಷ್ಟು ಆರೋಪ ಮಾಡ್ತಾ ಇದ್ದಾನೆ ಅಂತಂದ್ರೆ ಸತ್ಯಾನ? ಯಾಕಂದ್ರೆ ಜಯಂತ್ನನ್ನ ಎಸ್ ಐ ಟಿ ಅಧಿಕಾರಿಗಳು ವಿಚಾರಣೆ ಮಾಡಬೇಕಾಗುತ್ತೆ. ಎರಡು ದಿನಗಳ ಕಾಲ ವಿಚಾರಣೆ ಮಾಡ್ತಾರೆ. ಯಾಕಂದ್ರೆ ಭೀಮನನ್ನ ಎರಡು ದಿನ ವಿಚಾರಣೆ ಮಾಡಿದ್ರಲ್ಲ, ಅದೇ ರೀತಿ ಜಯಂತ್ನನ್ನ ಕೂಡ ಎರಡು ದಿನ ವಿಚಾರಣೆ ಮಾಡ್ತಾರೆ. ಯಾವ ರೀತಿಯಾಗಿ ಇಷ್ಟು ದಿನಗಳ ಕಾಲ ಹೇಳಬೇಕಾದಂಥ ಕೇಸು, ಎರಡ್ ಸಾವಿರ ಹತ್ತರಲ್ಲಿ ಆಗಿರುವಂಥ ಕೇಸು, ಯಾಕೆ ಇಷ್ಟು ದಿನ ಹೇಳಲಿಲ್ಲ ನೀನು? ಯಾಕೆ ಪೊಲೀಸ್ ಅಧಿಕಾರಿಗಳ ಮುಂದೆ ಬರಲಿಲ್ಲ? ಪೊಲೀಸ್ ಅಧಿಕಾರಿಗಳ ಹೇಳಿದ್ರು ಕೂಡ ಯಾವ ಅಧಿಕಾರಿಗಳ ಮುಂದೆ ಹೇಳಿದ್ರಿ? ಹೌದು, ನಿಮ್ಮ ಆ ಸಂದರ್ಭದಲ್ಲಿ ಹೇಳಿದಂಥ ಸಂದರ್ಭದಲ್ಲಿ ಏನಾದರೂ ಜೀವಕ್ಕೆ ಭಯ ಇತ್ತಾ? ಈ ರೀತಿಯಾದಂಥ ಪ್ರಶ್ನೆಗಳು ಹುಟ್ಟುತ್ತೆ. ಸೊ